ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ನಮಸ್ಕಾರ, Ganesh Kasaragod, N K R T ವಿಗಾಗಿ ಈ ಕಾರ್ಯಕ್ರಮ. ಕಾರ್ಯಕ್ರಮದ ಹೆಸರು DrCinema. ಪ್ರತಿ ಅಂದರೆ ಹಳೆಯ ಸಿನಿಮಾಗಳ ಡಿಸೆಕ್ಟ್ ಮಾಡುವಂಥ ಒಂದು ಪ್ರೋಗ್ರಾಮ್ ಇದು. ಈ ಸಂಚಿಕೆಯಲ್ಲಿ ನಾನು ಡಿಸೆಕ್ಟ್ ಮಾಡಲು ಆಯ್ಕೆ ಮಾಡಿಕೊಂಡ ಸಿನಿಮಾದ ಹೆಸರು DuniyaVIjay Kumar ಎಂಬ ವ್ಯಕ್ತಿಯ ಒಬ್ಬ ಡ್ಯೂಪ್ ಕಲಾವಿದ, ಆತನ ಇಡೀ ದುನಿಯಾನೇ ಬದಲಾಯಿಸಿದಂತಹ ಒಂದು ಸಿನಿಮಾ ಇದು. ಆ ದೃಷ್ಟಿಯಲ್ಲಿ ದುನಿಯಾ ಟೈಟ್ಲ್ ಇದೆಯಲ್ಲ, ಅದು ಸೂಕ್ತ. ಡೈರೆಕ್ಟರ್ ಸೂರಿ, ಎರಡೇ ಎರಡು ಪದ, ಎರಡೇ ಅಕ್ಷರ, ಅದು ಅದು ಎಷ್ಟು ಫೋರ್ಸ್ ಇದೆ ಅಂದರೆ ಕೊನೆಗೆ ಸೂರಿಗೆ ಬೇರೆ ಒಂದು ಹೆಸರು ಬಂತು, ಸುಕ್ಕ ಸೂರಿ ಅಂತೇಳಿ. ಅಂದರೆ ಇದ್ದದ್ದನ್ನು ಇದ್ದ ಹಾಗೆ ಸಿನಿಮಾದಲ್ಲಿ ತೋರಿಸುವಂಥ ಸುಕ್ಕ, ಅದಕ್ಕೆ ಸುಕ್ಕ ಸೂರಿ ಅಂತ ಆಗ್ಬಿಡ್ತು. ಈಗ ವಿಜಿ ವಿಜಿ ನಾವು ಪ್ರೀತಿಯಿಂದ ಕರೆಯೋದು ವಿಜಿ ಅಂತೇಳಿ, Vijay ಕುಮಾರ್ ಆತನ ಹೆಸರು. ದುನಿಯಾ ಸಿನಿಮಾ ಬಂದ ಮೇಲೆ DuniyaVIjay ಆದರು, ದುನಿಯಾ ವಿಜಿ ಆದರು ಅವರು. ನಾನು ಆತ ಅಂತೇಳಿ ಹೇಳಬೇಕು, ಯಾಕಂದರೆ ನನ್ನ ಆ ಕಾಲದ ಸ್ನೇಹಿತ ಆತ. ತುಂಬ ಸಲಿಗೆಯಿಂದ ಮಾತಾಡ್ತಾಯಿದ್ದೆ, ಏಕವಚನದಲ್ಲೇ ಮಾತಾಡೋದು. ವಿಜಿ ಹೇಗಿದ್ದೀಯಾ, ಹೇಗಿದ್ದೀಯಾ. ಆತ ಹೇಗಿದ್ದ ಅಂದರೆ ಡೂಪ್ ಕಲಾವಿದ. ಹೇಗೆಂದರೆ ಯಾರೋ ಹೀರೋ ಫೈಟ್ ಮಾಡಲಿಕ್ಕೆ ಕಷ್ಟ ಆಗೋದಿದ್ದರೆ ಇವನು ಬಳಸ್ಕೊಳ್ತಾಯಿದ್ರು. ಹೀರೋನ ಜಾಗದಲ್ಲಿ ನಿಂತ್ಕೊಂಡು ಫೈಟ್ ಮಾಡುವಂಥ ಒಂದು ಕೆಲಸ ಆತನಿಗೆ. ಏಳ್ತಿದ್ದ, ಬೀಳ್ತಿದ್ದ, ಎಗರ್ತಿದ್ದ, ಫೈಟ್ ಮಾಡ್ತಾಯಿದ್ದ. ತುಂಬ ತುಂಬ ಕ್ರಿಟಿಕಲ್ ಆದಂಥ ಒಂದು ಜಾಬ್ ಅದು. ಎಷ್ಟು ದುಡ್ಡು ಬರ್ತಿತ್ತೋ ಅದು ಆತನಿಗೆ ಗೊತ್ತು, ಹೇಳ್ತಾ ಇರಲಿಲ್ಲ. ಅಣ್ಣ ಕೆಲಸ ಬೇಕಷ್ಟೇ, ದುಡ್ಡಿನ ವಿಚಾರ ಅಲ್ಲ, ನನಗೆ ಕೆಲಸ ಬೇಕು, ನಾನು ದೊಡ್ಡದಾಗಿ ಬೆಳಿಬೇಕು, ತುಂಬ ದೊಡ್ಡದಾಗಿ ಹೀರೋ ಆಗಬೇಕು ಸಿನಿಮಾದಲ್ಲಿ, ಇದೆಲ್ಲ ಕನಸು ಆತಂದು. ನಾನಂದರೆ ಪ್ರಾಣ ಆತನಿಗೆ. ಪ್ರಾಣ ಯಾಕೆ ಅಂದರೆ ನಾನು ಮುಂದೆ ಹೇಳ್ತಾ ಹೋಗ್ತೇನೆ ಅದು ಯಾವ ತ ಯಾವ ರೀತಿ ನನ್ನ ಹತ್ರ ಹಚ್ಚಿಕೊಂಡಿದ್ದ ಅಂತೇಳಿ. ಒಂದು ದಿವಸ ಒಂದು ಶೂಟಿಂಗ್ ಹೋಗಿದ್ದೆ, ವಿಜಯ ರಾಘವೇಂದ್ರ ಹೀರೋ. ವಿಜಯ ರಾಘವೇಂದ್ರಗೆ ಡೂಪಾಗಿ ದುನ್ ವಿಜಿ Vijay ಆ್ಯಕ್ಟ್ ಮಾಡಬೇಕಿತ್ತು. ವಿಜಯ ರಾಘವೇಂದ್ರ ಕೂತ್ಕೊಂಡಿದ್ದಾರೆ, ಹಿಂದೆ ಹಿಂದಿಂದ ಬಂದು ಜಂಪ್ ಮಾಡಬೇಕು, ತಲೆ ಮೇಲಿಂದ. ಅಲ್ಲಿಂದೆಲ್ಲ ನೋಡ್ಕೊಂಬಂದು ಬಂದು ಬಂದು ಟಕ್ ಡೂಪಿಗೆ ಮತ್ತೆ ಡೂಪ್ ಇಲ್ವಲ್ಲ, ಆತನೇ ಡೂಪು. ಬಿದ್ದಲ್ಲಿ ಬಿದ್ದಲ್ಲಿ ಏನೋ ತರ್ಚಿದ ಗಾಯ ಆಯಿತು. ಓಡ್ಕೊಂಬಂದ ನನ್ನ ಹತ್ರ, ಓಡ್ಕೊಂಬಂದು ಹೀಗೆ ಬನ್ನಿ ಅಂತ ತೆಗ್ದ, ಅಣ್ಣ ನೋಡಿ ನನ್ನ ಶರೀರ ಹೇಗಿದೆ ಅಂತೇಳಿ.
ನೋಡ್ತೀನಿ, ಎಲ್ಲ ಪೂರ್ತಿ ಗಾಯ ಶರೀರದಲ್ಲಿ, ಅಲ್ಲಲ್ಲಿ ಗಾಯ, ಹೊಲಿಗೆ ಹಾಕಿದ ಮಾರ್ಕ್ಗಳು, ನಟ್ಟು ಬೋಲ್ಟ್ಗಳು ಒಳಗಡೆ, ಕಾಲು ಕೆಲವೊಮ್ಮೆ ನಡೀಲಿಕ್ಕೂ ಕಷ್ಟ ಆಗುವಂಥ ಸಂದರ್ಭ. ಇಂಥ ಲೈಫು ಇಂಥ ಲೈಫು ಲೀಡ್ ಮಾಡ್ಕೊಂಡು ಬಂದಂಥ Vijay ಅದನ್ನು ಹೇಳಿದ್ದು ಫಸ್ಟ್, ಆತನ ದುನಿಯಾನೇ ಬದಲಾಗೋಯ್ತು ಅಂತೇಳಿ. ಸೂರಿ ಆತನಿಗಾಗಿಯೇ ಸಿನಿಮಾ ಕತೆ ಹೆಣನ ಅಥವಾ ಕತೆಗೆ ತಕ್ಕ ಹಾಗೆ ಒಬ್ಬ ಒಂದು ಕ್ಯಾರೆಕ್ಟರ್ನ ಆಯ್ಕೆ ಮಾಡ್ಕೊಂಡ್ರೆ ಗೊತ್ತಿಲ್ಲ, ಆದರೆ ಅದು ಎಷ್ಟು ಬ್ಲಂಡ್ ಆಯ್ತಂದರೆ ಕತೆಗೆ ತಕ್ಕ ಒಬ್ಬ ನಾಯಕ ಸಿಕ್ಕಿದ. ಇದು ಈ ಮಟ್ಟಕ್ಕೆ ಬೆಳೀತಾನೆ, ಈ ಮಟ್ಟಕ್ಕೆ ದೊಡ್ಡದಾಗಿ ಬೆಳೀತಾನೆ, ಹೀರೋ ಆಗ್ತಾನೆ, ಸ್ಟಾರ್ ಆಗ್ತಾನೆ ಅಂತ ನಾನು ಆ ಕಾಲದಲ್ಲಿ ಎಕ್ಸ್ಪೆಕ್ಟೇ ಮಾಡಿಲ್ಲ. ಆದರೆ ಆತನ ಗಮನ ಇದೆಯಲ್ಲ, ಆತನ ಶ್ರದ್ಧೆ, ಆತ ಪೂರ್ತಿಯಾಗಿ ಇನ್ವಾಲ್ವ್ ಬಿಡ್ತಿದ್ದ. ಎಲ್ಲಿಂದ ಎಷ್ಟು ಎರಡು ಮಾಳಿಗಿಂದ ಹಾಳು ಹಾರಬೇಕು ಕೆಳಗೆ, ಮಾಡಿಂದ ಹಾರಬೇಕು ಅಂತ ಹೇಳಿದ್ರೆ ಹಾರೇ ಬಿಡ್ತಿದ್ದ ಕೆಳಗೆ. ಏನು ಸೋಫಾ ಸೆಟ್ ಆಗಿಲ್ಲ, ಅದಕ್ಕೇನು ಸಂಬಂಧಪಟ್ಟ ಏನಿದೆಯೋ ಹಾಸಿಗೆ ಅಥವಾ ದಿಂಬು ಏನೂ ಇಲ್ಲದೇ ಹಾಗೆ ಹಾರ್ಬಿಡೋದು, ಕರೆಕ್ಟಾಗಿ ನಿಂತುಕೊಳ್ತಾ ಇದ್ದ. ಇಂಥ ಡ್ಯೂಪ್ ಕಲಾವಿದ. ಆಮೇಲೆ ಆತನಿಗೆ ಬೇರೆ ಬೇರೆ ಹೆಸರೂ ಇತ್ತು, ರೌಡಿ ಅಂತೇಳಿ, ಪುಡಿ ರೌಡಿ ಅಂತ ಕರಿತಾಯಿದ್ರು. ರೌಡಿಸಮ್ನಲ್ಲಿಂತಲ್ಲ, ಹೀಗೆ ಅವ್ನು ನೋಡಿದರೆ ಹಾಗೆ ಆಯಿತು, ಕರ್ರಗೆ ಶರೀರ ಎಲ್ಲ ಕರ್ರಗಿದೆ, ಗಟ್ಟಿಮುಟ್ಟಾಗಿದ್ದಾನೆ. ಆಮೇಲೆ ಆ ಕಾರಣಕ್ಕಾಗಿಯೇ ಒಂದು ಹಾಡು ಬಂತದೆ ದುನಿಯಾ ಸಿನಿಮಾದಲ್ಲಿ, ಕರಿಯಾ I love you ಅಂತೇಳಿ.
ಕರಿಯ I love you ಕರುನಾಡ ಮೇಲಾಣೆ,
ಬೆಳ್ಳಿ I love you ಬಿಳಿ ಮೋಡದ ಆಣೆ,
ನಿನಗೊಂದು ಪ್ರೇಮದ ಪತ್ರ ಬರೆಯೋದು ನನಗಾಸೆ.
ನಾನೇ ಇರುವೆ ಹತ್ರ ಬಿಡು ಆಸೆ ಓ ಕೂಸೆ.
ಕರಿಯ I love you ಕರುನಾಡ ಮೇಲಾಣೆ.
ಸೊ ಆ ಕರಿಯ ಇದೆಯಲ್ಲ, ಈಗ ಕರಿಯ ಅಂತೇಳಿ ಹೇಳ್ಬಿಟ್ರೆ ಅದು ದೊಡ್ಡ ಗಲಾಟೆ ಆಗೋ ಸಂದರ್ಭ ಇದೆ, ಅದಕ್ಕೆ ಬೇರೆ ಅರ್ಥ ಕೊಟ್ಬಿಟ್ಟಿರ್ತಾರೆ. ಅದೇನಲ್ಲ, ಈತ ಕರಿಯ, ನಾವು ಕರಿತಿದ್ದದ್ದು ಕರಿಯ ಅಂತೇಳಿ ದುನಿಯಾ ವಿಜಯನ. ಹಾಗೆ ಇದೊಂದು ಅವಕಾಶ ಆತನಿಗೆ ಸಿಕ್ತು. ಸಿಕ್ಕಿದ್ದು ಮಾತ್ರ ಅಲ್ಲ, ಅದನ್ನು ಅವನ ಬಾಡಿಯನ್ನು, ಅವನ ನೇಚರನ್ನು ಯಾವ ರೀತಿ ತೋರಿಸ್ಬೇಕಾಗಿತ್ತೋ ಸತ್ಯ ಹೆಗಡೆ ಕ್ಯಾಮರಾಮ್ಯಾನ್. ಸತ್ಯ ಹೆಗಡೆ ಅಂದರೆ ಬಿಡಿ number one in KannadaFilmIndustry. ಆತನ ಕ್ಯಾಮರಾದಲ್ಲಿ DuniyaVIjay, ವಿಜಯ Vijay ಕುಮಾರನ ಬಾಡಿ ಹೆಂಗೆ ಕಾಣ್ತಂದರೆ ಆ ಫೈಟ್ ಫೈಟ್ ನೋಡಬೇಕು, ಅವನು ರೋಮಾಂಚನ ಆಗಿಬಿಡ್ತದೆ. ಆ ಸಂ ಸಾಂದರ್ಭಿಕವಾದ್ದು, ಸುಮ್ಮ ಸುಮ್ಮನೆ ಸ ಫೈಟ್ ಅಲ್ಲ, ಸಾಂದರ್ಭಿಕವಾದ್ದು. ಅಂಥ ಆ ಫೈಟ್ ಮಾಡಿಕೊಂಡೇ ಬೆಳೆದಂಥ ಈ ಹುಡುಗ ನಿಜ ಜೀವನದಲ್ಲಿ ದೊಡ್ಡ ಸ್ಟಾರ್ ಆಗಿದ್ದಾನೆ. ಈಗ ಬಟ್ ದುನಿಯಾ ಸಿನಿಮಾ ಇದೆಯಲ್ಲ, ಅವನು ಕೊಟ್ಟ ಪುಷ್. ಇನ್ನೂ ಒಂದು ವಿಶೇಷ ಅಂದರೆ, ಯಾವತ್ತು ದುನಿಯಾ ರಿಲೀಸ್ ಆಯಿತು ಅದಕ್ಕಿಂತ ಮೊದಲು ಮುಂಗಾರು ಮಳೆಯೂ ರಿಲೀಸ್ ಆಯಿತು. ಮುಂಗಾರು ಮಳೆಯ ಅಬ್ಬರದ ಮಧ್ಯೆ ಈ ಸಿನಿಮಾ ಕೂಡ ಹಂಡ್ರೆಡ್ ಡೇಸ್ ಹೊಡ್ತು, ಸೂಪರ್ ಹಿಟ್. ಅದು ಸೂಪರ್ ಹಿಟ್, ಇದು ಸೂಪರ್ ಹಿಟ್. ಹೇಗೆ ಯಾರೋ ಎಲ್ಲಿಂದಲೋ ಬಂದ ಕಷ್ಟ ಬಿದ್ದು ಬಂದಂಥ ಗಣೇಶ ಮುಂಗಾರು ಮಳೆಯಿಂದ ಚಿಗುರೊಡೆದ, ಇಲ್ಲಿ ದುನಿಯಾದಿಂದ ವಿಜಯ್ ಕುಮಾರ್ ಚಿಗುರೊಡೆದ. ಎರಡು ಸ್ಟಾರ್ ಕನ್ನಡಕ್ಕೆ ಸಿಕ್ಕಿದ್ದು ಹಾಗೆ. ಡೈರೆಕ್ಟ್ರ್ ಸೂರಿ, ಕ್ಯಾಮರಾಮನ್ ಸತ್ಯ ಹೆಗಡೆ, ಆಮೇಲೆ ಹಾಡು ಮ್ಯೂಸಿಕ್ ವಿ ಮನೋಹರ್. ಈ ಈ ಮೂರು ಕಾಂಬಿನೇಷನ್ ಇದೆಯಲ್ಲ, ಅದ್ಭುತ ಕಾಂಬಿನೇಷನ್, ಡೆಡ್ಲಿ ಕಾಂಬಿನೇಷನ್ ಅಂತ ಹೇಳ್ತಾರಲ್ಲ ಅದು. ಕತೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ DuniyaVIjay, ದುನಿಯಾ ಕತೆ ರೆಡಿ ವಿಜಯ್ಗಾಗಿ. ಇನ್ನು ನಿರ್ಮಾಪಕ ನಿರ್ಮಾಪಕರೊಬ್ಬರು ಬಂದರು, ಯಾರೂ ಬರಲಿಲ್ಲ. ಕಥೆಯನ್ನು ಕೇಳಿದ ಮೇಲೆ ಅಯ್ಯೋ ಇದು ಇದು ಕನ್ನಡಕ್ಕೆ ಸೆಟ್ ಆಗಲ್ಲ, ಬಿಟ್ಬಿಡ್ರಿ ಇವ್ರನ್ನ, ಬೇಡ ಬೇಡ, ಈ ಸಿನ್ ಸಿನಿಮಾ ಮಾಡೋದೇ ಬೇಡ ಅಂತ ತುಂಬ ಜನ ಅದನ್ನು ಅವಾಯ್ಡ್ ಮಾಡಿದರು, ಬೇಡ ಅಂತೇಳಿ. ಸೂರಿ ಇಲ್ಲ, ಇದರಲ್ಲಿ ಸ್ಟಫ್ ಇದೆ, ಇದು ಖಂಡಿತ ಗೆದ್ದೇ ಗೆಲ್ಲುತ್ತೆ ಅಂತ ಯಾರು ಗೊತ್ತಿರುತ್ತಲ್ಲ, ಕತೆ ಬರೆದವನಿಗೆ ಗೊತ್ತಿರುತ್ತೆ ಇದರ ಅದರ ಸ್ಟಫ್ ಎಷ್ಟಿದೆ ಅಂತೇಳಿ. ಸೂರಿಗೆ ಇವರು ಸೂರಿ ಗೊತ್ತಿತ್ತು ಇದು ಯಾರನ್ನೇ ಹಾಕಿದರೂ ಗೆಲ್ತೆ ಅಂತೇಳಿ. ಅದರಲ್ಲೂ ಆತನನ್ನು ನೋಡಿದಾಗ, ಅವನ ಮೈಕಟ್ಟು ಎಲ್ಲ ನೋಡಿದಾಗ ಅವನಿಗೆ ಒಂದು ಯಾವ ಕೊರತೆಯೂ ಇರಲಿಲ್ಲ. ಕೊರತೆ ಇದ್ದಿದ್ದು ಅವನ ಅದೃಷ್ಟಕ್ಕಾಗಿ ಮಾತ್ರ. ಇದು ಅದೃಷ್ಟ ಹುಡ್ಕೊಂಡು ಬಂತು. ಹೇಗೆ ಬಂತು ಅಂದರೆ, ಒಬ್ಬ ಎಲ್ಲರೂ ರಿಜೆಕ್ಟ್ ಮಾಡ್ತಾ ಇದ್ದಂಥ ಕಥೆನ ಒಬ್ಬ ಅಡ್ವೊಕೇಟ್ ಆಯ್ಕೆ ಮಾಡಿಕೊಂಡ್ರು. ಆ ಅಡ್ವೊಕೇಟ್ ಹೆಸರು T P Siddaraju, T P Siddaraju ಅಂತ. ಅವರು ಅಡ್ವೊಕೇಟ್ ಆಗಿದ್ದರು. ಇವರು ಯಾರಂದರೆ DuniyaVIjay, ವಿಜಯ್ಯ ಅಕ್ಕನ ಗಂಡ, ಅಂಬುಜಮ್ಮ ಅಂತ ಅವ್ರ ಹೆಸರು. ಅಕ್ಕ ಅಂಬುಜಮ್ಮನ ಗಂಡ ಅಂದರೆ ಭಾವ. ಆ ಭಾವನ ರೂಪದಲ್ಲಿ ಇವರಿಗೆ ಅದೃಷ್ಟ ಬಾಗಿಲು ತೆರೀತು. ಇಲ್ಲಿವರೆಗೆ ನಾನು ಹೇಳ್ತಾ ಇರೋದು. ಅದರ ಇನ್ನೊಂದು ಮುಖಾನೂ ಇದೆ, ಅದು ಆಮೇಲೆ ಹೇಳ್ತೀನಿ. ಸೊ ಅವರು ಆಯ್ಕೆ ಮಾಡಿಕೊಂಡ್ರು ಕಥೆಯನ್ನು. ನಾಯಕಿಯಾಗಿ Rashmi ಆ್ಯಕ್ಟ್ ಮಾಡಿದ್ದು ಅದರಲ್ಲಿ. V Manohar as it is music ಗೊತ್ತಲ್ಲ, ಕರಿಯ I love you ಯಾವ ಮಟ್ಟಕ್ಕೆ ಹಿಟ್ಟಾಯ್ತಂದರೆ, ಯಾರೇ ಕಪ್ಪು ಹುಡುಗರನ್ನು ನೋಡಿದರೆ ಎಲ್ಲೋ ಒಂದು ಹುಡುಗಿ ಕರಿಯ I love you ಹೇಳುವಂಥ ಒಂದು ಸಂದರ್ಭವನ್ನು ಸೃಷ್ಟಿ ಸೃಷ್ಟಿಸಿದ್ದು ಆ ಹಾಡು ನೋಡಿಬಿಟ್ಟು
ಕರಿಯ I love you ಕರುನಾಡ ಮೇಲಾಣೆ,
ಬೆಳ್ಳಿ I love you ಬಿಳಿ ಮೋಡದ ಆಣೆ,
ನಿನಗೊಂದು ಪ್ರೇಮದ ಪತ್ರ ಬರೆಯೋದು ನನಗಾಸೆ.
ನಾನೇ ಇರುವೆ ಹತ್ರ ಬಿಡು ಆಸೆ ಕೂಸೆ.
ಅದು ಅಷ್ಟು ಚೆನ್ನಾಗಿ ಬಂತು, ಮೂಡಿ ಬಂತು. ಇಲ್ಲಿ ಮುಖ್ಯವಾಗಿ ನಾನು ಹೇಳಲೇಬೇಕಾಗಿರೋದು Vijay, Vijay ಕುಮಾರ್ನ ಅದ್ಭುತವಾದ ಮುಗ್ಧ ಅಭಿನಯ.
ಆತನಿಗೆ ಕ್ಯಾಮರಾ ಎದುರಿದೆ ಅಂತಲೇ ಗೊತ್ತಿಲ್ಲ. ಇವತ್ತು ನೀವು ಸಿನಿಮಾ ನೋಡಿ, ಅವನು ಅವನ ಪಾಡಿಗೆ ಡೈಲಾಗ್ ಹೇಳ್ತಾನೆ. ಅದು ಹೆಂಗೆ ಡೈಲಾಗ್ ಬಂತು ಅವನಿಗೆ? ಈ ಡ್ಯೂಪ್ ಕಲಾವಿದ ಅಷ್ಟು ಚಂದ ಡೈಲಾಗ್ ಹೊಡ್ತಾನೆ ಅಂದರೆ ನಂಬಲಿಕ್ಕೆ ಆಗಲ್ಲ. ಅದು ಕೂಡಿ ಬರೋದಂದರೆ. ಆಮೇಲೆ ಸೂರಿ ಸುಕ್ಕ ಸೂರಿ ಅಂತ ಮೊದಲೇ ಹೇಳಿದೆ, ಅದು ಆ ಡೈಲಾಗೆಲ್ಲ ಸುಕ್ಕವಾಗಿತ್ತು, ಅದೇನೋ ಗ್ರಾಂಥಿಕವಾಗಿ ಅಲ್ಲ. ಆ ಲೊಕೇಶನ್ನಲ್ಲಿ ಆತ ಮಾತಾಡುವಂಥ ರೀತಿ ಇದೆಯಲ್ಲ, ಸಂಭಾಷಣೆ, ಅದನ್ನು ಸುಕ್ಕ ಸೂರಿ ಅಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದರು, ಇದು ಈತನಿಂದಲೇ ಸಾಧ್ಯ ಅಂತೇಳಿ. ಆ ಕಾರಣಕ್ಕೆ ಆ ಡೈಲಾಗ್ ಹೇಳೋ ರೀತಿ ಕೂಡ ಅಭಿನಯಕ್ಕೆ ಪಕ್ಕ ಹೊಂದಿಕೊಳ್ತು.
ಪೂರ್ಣಿ, ಆ ಪಾಪ ಲೂಸ್ ಮಾದ ಒಳ್ಳೆಯವನೇನೆ, ಆ ಇನ್ಸ್ಪೆಕ್ಟರ್ ಸರಿ ಇಲ್ಲ.
ನೋಡ್ ಶಿವು, ಅವ್ರ ಜೊತೆ ಕೆಲಸ ಮಾಡ್ಬೇಡ ನೀನು.
ಏಯ್, ಅಲ್ಲಿ ಕೆಲಸ ಮಾಡ್ಬೇಡ ಅಂದ್ರೆ ನಮ್ಮ ಅವ್ವನ್ ಗೋರಿ ಕಟ್ಸಕ್ಕೆ ನೀನ್ ಓದ್ಸಕ್ಕೆ ಕಾಸು ಯಾವನ್ ಕೊಡ್ತಾನೆ?
ಒಳ್ಳೆಯವ್ರ ಹತ್ರ ನಾನ್ ಕೆಲ್ಸಕ್ಕೆ ಸೇರಿಸ್ತೀನಿ.
ಯಾರು ಒಳ್ಳೆಯವರು ಯಾರು ಕೆಟ್ಟವರು ನಂಗೆ ಗೊತ್ತಿಲ್ಲಪ್ಪ. ಮನುಷ್ಯ ಮನುಷ್ಯನ ಮೇಲೆ ಯಾಕೆ ಹಿಂಗ್ ಆಡ್ತಾನೋ. ನಗ್ತೀವಿ, ಅಳ್ತೀವಿ, ಸಾಯ್ತೀವಿ. ಹೋಗೋವಾಗ ಏನೋ ಎತ್ಕೊಂಡು ಹೋಯ್ತೀವ? ಏನೇ ಎತ್ಕೊಂಡು ಹೋಗಲ್ಲ. ಯಾರು ಒಳ್ಳೇದ್ ಮಾಡಿದ್ರು ಪರವಾಗಿಲ್ಲ, ಕೆಟ್ಟದ್ ಮಾತ್ರ ಮಾಡಬಾರ್ದು.
ಕೆಲ್ಸ ಮುಗಿಸಿ ಸೀದಾ ಮನೆಗ್ ಬರ್ಬೇಕು, ಅಲ್ಲಿ ಇಲ್ಲಿ ಹೋಗ್ಬಾರ್ದು.
ಇಲ್ಲ ಕಾಡ್ಗೋಗಿ ಕರಡಿ ಹಿಡ್ಕೊಂಬಂದ್ ಕುಣಿಸ್ತೀನಿ ರೋಡ್ ರೋಡು ತಕ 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 ಅಂತ.
Yogesh ಲೂಸ್ ಮಾದ, ಆತ ಲೂಸ್ ಮಾದ ಅಂತೇಳಿ ಖ್ಯಾತಿ ಬರೆದು ಒಂದು ಸಣ್ಣ ಕ್ಯಾರೆಕ್ಟ್ರ್, ಒಂದು ಬ್ಲೇಡ್ ಇಟ್ಕೊಂಡು ಬಂದ ಹುಡುಗ ಇಡೀ ಇಂಡಸ್ಟ್ರಿಯನ್ನೇ ಕತ್ತರಿಸ್ಬಿಡ್ತಾನೆ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂಥ ಕ್ಯಾರೆಕ್ಟ್ರು ಕ್ಲಿಕ್ ಆಗಿಬಿಡ್ತು. ಅದ್ಯಾರು? ಆ ಟಿ ಪಿ ಸಿದ್ದರಾಜ್ ಇದ್ದಾರಲ್ಲ, ಅವರ ಮಗ, ಅಂಬುಜಮ್ಮ ಅವರ ಮಗ. ಆತನ ಸಣ್ಣ ತೀರ ಸಣ್ಣ ಕ್ಯಾರೆಕ್ಟರ್ ಆಗಿದ್ದು ಕೂಡ ಕೆಲವೊಮ್ಮೆ ಮಿಂಚಿ ಬಿಡ್ತದೆ ಅಂದರೆ ಈ ಕಾರಣಕ್ಕೆ. ಆಮೇಲೆ ಅವ ಹೀರೋ ಆಗಿಬಿಟ್ಟ. ಅದು ಆತನದ್ದು ಬೇರೆ ಒಂದು ಕತೆ ಇದೆ. Rangayana Raghu ಎಷ್ಟು ಇಡೀ ಕತೆ ಜೊತೆ ಯಾವ ರೀತಿ ಬ್ಲೆಂಡ್ ಆಗಿಬಿಟ್ಟ ಅಂದರೆ Rangayana Raghu ಅದ್ಭುತ.
ರಿ ಸ ರೆ ಪ ಪ ನಿ ದ ಪ ಮ ಪ ನಿ ಸ ರೇ.
ಎಲ್ಲ ಕಾಂಬಿನೇಷನ್ ಸೂಪರ್ ಹಿಟ್ಟಾದಾಗ ಸಿನಿಮಾ ಸೂಪರ್ ಹಿಟ್ ಆಗಿಬಿಡ್ತು. ಜನ ನೋಡಿದರು, ಮುಗಿ ಬಿದ್ದು ನೋಡಿದರು. ಅದೇನೋ ಇದೆ ಅದರಲ್ಲಿ, ಏನೋ ಒಂದು ಟ್ರಾಜಿಕ್ ಎಂಡ್ ಬೇರೆ. ಸಿನಿಮಾ ಸೂಪರ್ ಹಿಟ್ ಆಯಿತು. ಸೂಪರ್ ಹಿಟ್ ಆಗುವಂಥ ಎಲ್ಲ ಲಕ್ಷಣ ಕಂಡ ಕೂಡಲೇ DuniyaVIjay ಬಾಡಿ ಆಟೋಮೆಟಿಕ್ಕಾಗಿ ಹಿಂಗೆ ಅಗಲಾಗ್ಬಿಡ್ತು, ಬಾಡಿ ವೃದ್ಧಿ ಆಯಿತು. ಅಂದರೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ವಲ್ಲ, ಯಾರೋ ಒಬ್ಬ ಡೂಪ್ ಕಲಾವಿದ ಇದ್ದಕ್ಕಿದ್ದಾಗೆ ಹೀರೋ ಆಗಿ ಮಿಂಚೋದು ಮತ್ತು ಜನ ಆ್ಯಕ್ಸೆಪ್ಟ್ ಮಾಡೋದು ಇಂಪಾರ್ಟೆಂಟ್. ಆ್ಯಕ್ಸೆಪ್ಟ್ ಮಾಡಿದ್ದು ವಿಜಿಗೆ ವಿಜಿಗೆ ತುಂಬ ಖುಷಿಯಾಯಿತು. ಸೊ ಒಂದು ಪ್ರೆಸ್ ಮೀಟ್ ಕರೆದರು. ಈ ಪ್ರೆಸ್ ಮೀಟ್ ಕರೆದು ಎಲ್ ಒಂದು ಆ ಸಿನಿಮಾಕ್ಕೆ ಸಿಕ್ಕಾಪಟ್ಟೆ ಪ್ರಚಾರ ಕೊಟ್ಟರು. ಪತ್ರಿಕೆಯವರಾಗಲಿ, ಮೀಡಿಯಾ ಎಲ್ಲ ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದರು. ವಿಜಿ ಬಗ್ಗೆ ಬರೆದ್ರು, ಸಿನಿಮಾದ ಬಗ್ಗೆ ಬರೆದ್ರು, ಪ್ರತಿಯೊಂದು ಕ್ಯಾರೆಕ್ಟರ್ ಬಗ್ಗೆ ಬರೆದ್ರು. ಸೊ ನಾ ಬರೆದ್ರು, ನಾವು ಬರೆದ್ವಿ. ಸೊ ಅವರನ್ನೆಲ್ಲ ಕರೆದು ಒಂದು thanks giving, ಒಂದು ಉಪಕಾರ ಸ್ಮರಣೆ ಮಾಡುವಂಥ ಒಂದು ಪ್ರೆಸ್ ಮೀಟನ್ನು Vijay ಕರೆದ್ರು. ಸೊ ನಾನು ಹೋಗಿದ್ದೆ.
ಅಲ್ಲಿ ಪ್ರೆಸ್ ಮೀಟ್ ಹೇಳ್ದ, ಹೇಳೋ ವಿಷಯನನ್ನೆಲ್ಲ ಹೇಳ್ದೆ, ನೀವು ಸಪೋರ್ಟ್ ಮಾಡಿದ್ದಕ್ಕಾಗಿ thanks ಇತ್ಯಾದಿ ಇತ್ಯಾದಿ ಮಾಮೂಲಿ ಹೇಳುವಂಥದ್ದೆಲ್ಲ ಆಯಿತು. ಆಮೇಲೆ ಅದರ ಪರವಾಗಿ ಏನೋ ಒಂದು ಗಹನವಾದ ವಿಷಯ ಬೇಕಾಗಿತ್ತು, ಒಂದು ಗಟ್ಟಿಯಾದ ಒಂದು ವಿಷಯ ಮಾ ಏನು ಗಟ್ಟಿಯಾಗದ ಒಂದು ಕೆಲಸವನ್ನು ಮಾಡಬೇಕಾಗಿತ್ತು DuniyaVIjay. ಅದೇನೆಂದರೆ ಏನಂದರೆ ಅಂತೇಳಿ ಹೇಳಲಿಕ್ಕಾಗಲ್ಲ, ಪ್ರೆಸ್ ಕೂತ್ಕೊಂಡಿದ್ದಾರೆ, ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಇನ್ನು ಈ ಒಂದು ಕೆಲಸ ಮಾಡ್ತೇನೆ ಅಂತೇಳಿ ಇಬ್ಬರು ಹುಡುಗರನ್ನು ಕರೆದು ಕರೆದು ಸ್ಟೇಜ್ ಮೇಲೆ ನಿಲ್ಲಿಸ್ಬಿಟ್ಟು, ವಿಜಿ ಇವರಿಬ್ಬರು ಅನಾಥ ಮಕ್ಕಳು, ಇವರನ್ನು ನಾನು ದತ್ತು ತೊಗೊಂಡಿದ್ದೇನೆ ಇದೆಲ್ಲ. ನನಗೆ ಏನೋ ಇರಿಟೇಟ್ ಆಗಿಬಿಡ್ತು. ಅನಾಥ ಮಕ್ಕಳು ಅಂತೇಳಿ ಹೇಳ್ಬಿಟ್ಟ. ನೀನು ದತ್ತು ತೆಗೆಯೋದು ಸಮಸ್ಯೆ ಇಲ್ಲ, ನನ್ನ ನಮ್ಮ ಸಮಸ್ಯೆ ಅಲ್ಲ, ಖಂಡಿತ ನೀನು ಒಳ್ಳೆ ಕೆಲಸ ಮಾಡ್ತಾಯಿದ್ದೀಯ, ಆದರೆ ಅನಾಥ ಎಂಬ ಬೋರ್ಡ ಕಟ್ಕೊಂಡು ಆ ಮಕ್ಕಳನ್ನು ನಿಲ್ಲಿಸ್ಕೊಂಡು ಅವರು ಅನಾಥ ಅಂತ ಅವರಿಗೆ ಹೇಳ್ದೆ ಹೇಳೋದಿದೆಯಲ್ಲ, ಅದು ನನಗೆ ಇಷ್ಟ ಆಗಲಿಲ್ಲ. ನಾನು ಟಕ್ಕಂತ ಎದ್ದು ಹೊರಟೆ ಪ್ರೆಸ್ ಮೀಟಿಂದ. DuniyaVIjay ಗಮನಿಸ್ತಾ ಇದ್ರು ಇದನ್ನು. ಅಂದರೆ ಸೆಲ್ಲರ್ ಗ್ರೀನ್ ಹೌಸ್, ಆಗ ಎಲ್ಲ ಪ್ರೆಸ್ ಮೀಟ್ ನಡೀತಿದ್ದು ಗ್ರೀನ್ ಹೌಸಲ್ಲಿ. ಆ ಸೆಲ್ಲರ್ನಿಂದ ಎದ್ದು ಮೇಲೆ ಹೊರಟೆ, ರೆಸ್ಟೋ ರೆಸ್ಟೋರೆಂಟಿಗೆ ಹೊರಟೆ. ಅಲ್ಲಿ ನಮ್ಮ ಸಂತೋಷ್ ಪೈ ಗೆಳೆಯ ಕಾಯ್ತಾಯಿದ್ರು, ಅವ್ರ ಪಕ್ಕದಲ್ಲಿ ಊಟಕ್ಕೆ ಆರ್ಡ್ರ್ ಮಾಡಿದೆವು. ಅಷ್ಟರಲ್ಲಿ ಪ್ರೆಸ್ ಮೀಟ್ ಮುಗಿಸ್ಕೊಂಡು ಅರ್ಧದಲ್ಲೇ DuniyaVIjay ಓಡ್ಕೊಂಬಂದ್ರ ಮೇಲೆ ನಾನು ಹೀಗೆ ಹೀಗೆ ಕೂತ್ಕೊಂಡಿದ್ದೀನಿ, ಬಂದು ಕೆಳಗೆ ಕೂತ್ಕೊಂಬಿಟ್ಟ ನೆಲದಲ್ಲಿ. ಕೂತ್ಕೊಂಡಿರೋ ಓಕೆ, ನನಗೆ ಅದು ಸ್ವಲ್ಪ ಬೇಜಾರಾಯಿತು, ಯಾಕೆ ಅಲ್ಲಿ ಕೂತ್ಕೊಂಡ್ಬಿಟ್ಟಿಯಾನೆ ಅಂತೇಳಿ. ನೋಡ್ತಾ ಇದ್ದರೆ ಕಾಲು ಒತ್ತಾ ಇದ್ದಾನೆ, ಗಟ್ಟಿ ಕಾಲು ಒತ್ತಾ ಇದ್ದಾನೆ, ಅವನ ಹಿಡಿತಾ ಇದೆಯಲ್ಲ, ಉಡ ಹಿಡಿತಾ, ಅದು ಗಟ್ಟಿಯಾಗಿ ಇದು ಅಂದರೆ ಹಿಂಸೆ ಕೊಡಬೇಕು ಅಂತಲ್ಲ, ಏನೋ ನನ್ನಿಂದ ತಪ್ಪಾಗಿದೆ, ಇವರನ್ನು ಕ್ಷಮಿಸ್ತಾರೆ ಏನೋ ಅಂತೇಳಿ ಆ ಉದ್ದೇಶದಲ್ಲಿ ನೈಸ್ ಮಾಡ್ತಾ ಇರೋದು ಅಂತ ಹೇಳ್ತಾರಲ್ಲ, ಅದು ಮಾಡ್ತಾಯಿದ್ದ. ಏ ವಿಜಿ ಸುಮ್ಮನೆ ಇರು, ಅದೇನು ಬೇಡ, ಯಾಕಣ್ಣ ನೀನು ಪ್ರೆಸ್ ಮೀಟನ್ನು ಬಾಯ್ಕಾಟ್ ಮಾಡಿದ್ದು? ಇಲ್ಲ, ಬಾಯ್ಕಾಟ್ ಮಾಡುವ ಯಾವ ಇದಿರಲಿಲ್ಲ, ಮುಗೀತಲ್ಲ ಪ್ರೆಸ್ ಮೀಟ್ ಮುಗೀತು, ಅವರು ಕರೆಸ್ತಿದ್ದಿ, ನೀನು ಒಳ್ಳೆ ಕೆಲಸ ಮಾಡ್ತಾಯಿದ್ದಿ, ದತ್ತು ತೊಗೊಂಡಿದ್ದಿ, ಅವರಿಗೂ ಜೀವನ ಕೊಡ್ತಾಯಿದ್ದಿ, ಒಳ್ಳೆ ಕೆಲಸ, ತುಂಬ ಒಳ್ಳೆ ಕೆಲಸ ಅಷ್ಟೇ ಅದು. ಇಲ್ಲ ಇಲ್ಲ ಇಲ್ಲ, ನೀವು ಬಂದಿದ್ದು ಯಾಕೆ, ನೀವು ಬಂದಿದ್ದು ನನಗೆ ಇಷ್ಟ ಆಗಲಿಲ್ಲ, ಕಾರಣ ಹೇಳಿದ್ದೆ. ವಿಜಿ, ಮಕ್ಕಳನ್ನು ಎದುರು ನಿಲ್ಲಿಸ್ಕೊಂಡು ಅನಾಥರಂತೂ ಹೇಳೋದಿದೆಯಲ್ಲ, ನಾನು ಯಾವತ್ತೂ ಅದರ ವಿರೋಧಿ. ವೃದ್ಧಾಶ್ರಮ, ಅನಾಥಾಶ್ರಮ ಅಂತ ಬೋರ್ಡ್ ಕಂಡಾಗಲೇ ನನಗೆ ಉರಿ ಹತ್ತುತ್ತದೆ. ಅದಾಗಬಾರ್ದು. ಅದಕ್ಕೆ ಪರ್ಯಾಯ ಪದ ಹೇಳಿ, ಬೇರೆ ರೀತಿಯಲ್ಲಿ ಹೇಳಿ. ಮಕ್ಕಳು ಯಾರೂ ಇಲ್ಲ ಅವರಿಗೆ, ನಾನು ದತ್ತು ತೊಗೊಂಡಿದ್ದೇನೆ, ಮುಗೀತಲ್ಲ. ಅನಾಥ ಮಕ್ಕಳು ಅಂತ ಹೇಳಿದಾಗಲೂ ಆ ಪ್ರಜ್ಞೆ ಅವರಲ್ಲಿ ಅದು ಹುಟ್ಕೊಂಡ್ಬಿಡೋದು, ಅನಾಥ ನಾವು ಅನಾಥ ನಾವು ಅನಾಥ ಅಂತೇಳಿ. ಅದು ಬಾರ್ದಾಗೆ ನೋಡ್ಕೊ ಅಂತೇಳಿ. ಅಷ್ಟೇನಾ, ಖಂಡಿತ ತಪ್ಪಾಗಿ ನನ್ನಿಂದ, ದಯವಿಟ್ಟು ಕ್ಷಮಿಸಿ ಅಂತೇಳಿ ಮತ್ತೆ ಪಾದ ಮುಟ್ಟಿ ನಮಸ್ಕಾರ ಮಾಡಿ. ಅಷ್ಟರಲ್ಲಿ ಅವರ ಗ್ಯಾಂಗ್ ಬಂದ್ಬಿಡ್ತು. ಯಾರು ಆವಾಗಲೇ ವಿಜಿಗೆ ಅಭಿಮಾನಿಗಳು ಸೇರ್ಕೊಂಡ್ಬಿಟ್ಟಿದ್ರು. ಅದೆಲ್ಲೋ ಕೋಲಾರದಲ್ಲಿ ಯಾವುದೋ ಫಂಕ್ಷನ್ ಇದೆ, ಅದಕ್ಕೆ ಕರ್ಕೊಂಡೋಗ್ಲಿಕ್ಕೆ ಬೇಕಾಗಿ. ಅವರು ಈ ನೆಲದಲ್ಲಿ ಕೂತ್ಕೊಂಡು, ನಾನು ಚೇರ್ನಲ್ಲಿ ಕೂತ್ಕೊಂಡು ಕಾಲು ಒತ್ತುತ್ತಾ ಇರೋ ಸೀನನ್ನು ಅಭಿಮಾನಿಗಳು ನೋಡಿದರು, ದಂಗಾಗಿ ಕೂತ್ಕೊಂಡು. ಈಗಲೂ ಹೇಳ್ತೇನೆ, ಅದೇನೋ ಕನಸ ಅಂತ ನನಗೆ ಅನಿಸ್ತದೆ.
ಈ ಘಟನೆ ಹೇಳಿದ್ದು ವಿಜಿಯನ್ನು ನಾನು ಹೀನಾಯವಾಗಿ ಅವರ ಬಗ್ಗೆ ಮಾತಾಡಿ ಮಾತಾಡೋ ಕಾರಣ ಅಲ್ಲ. ವಿಜಿ ಎಂಥ ವ್ಯಕ್ತಿ, ಎಂಥ ಹೃದಯಂತ ವ್ಯಕ್ತಿ, ಹೃದಯವಂತ ವ್ಯಕ್ತಿ ಅಂತೇಳಿ ಹೇಳೋದಕ್ಕೆ ಈ ಇನ್ಸಿಡೆಂಟನ್ನು ಹೇಳಿದೆ ಅಷ್ಟೆ. ಸೊ ಎದ್ದು ಅಭಿಮಾನಿಗಳೆಲ್ಲ ಕೂಗ್ತಾರೆ, ಜೋರಾಗಿ ಜೈಕಾರ ಹಾಕ್ತಾರೆ, ವಿಜಯನ ಕರ್ಕೊಂಡು ಹೋಗ್ತಾರೆ. ಆಗಲೇ ನಾನು ಯೋಚನೆ ಮಾಡಿದೆ, ಓ ಮಗ ಬೆಳೆದು ಬೆಳೀತಾನೆ, ಖಂಡಿತ ಬೆಳೀತಾನೆ, ದೊಡ್ಡ ರೀತಿಯಲ್ಲಿ ಬೆಳೀತಾನೆ ಅಂತೇಳಿ. ಮಾರನೇ ದಿವಸ ಫೋನ್ ಮಾಡಿ ಮತ್ತೆ ಮಾತಾಡಿದ್ವಿ. ವಿಜಿ, ನೀನು ನಿನ್ನ ಜಾಗ ಇದಲ್ಲ, ತುಂಬ ಎತ್ತರಕ್ಕೆ ಬೆಳೀತಿ, ನಿನಗೆ ತುಂಬ ಅಬ್ಜೆಕ್ಷನ್ ಬರುತ್ತೆ, ನಿನ್ನ ನಿನ್ನನ್ನು ಹೀಯಾಳಿಸೋರಿದ್ದಾರೆ, ನಿನ್ನ ಮೂತಿ ನೋಡಿದರೆ ಹೀಯಾಳಿ ಹೀಯಾಳಿಸೋರಿದ್ದಾರೆ, ನಿನ್ನ ಕಲರ್ ನೋಡಿದರೆ ಹೀಯಾಳಿಸೋರಿದ್ದಾರೆ, ಅದು ಯಾವುದಕ್ಕೂ ಕೇರ್ ಮಾಡಬೇಡ, ಸುಮ್ಮನೆ ಇರು, ನಿನ್ನ ಕೆಲಸ ಏನಿದೆ ಅದು ಮಾಡ್ತಾ ಹೋಗು ಅಂತ ಒಂದು ಸಜೆಸ್ಟ್ ಮಾಡಿದೆ ಆತನಿಗೆ ಅಷ್ಟೇ. ಇದು ನನ್ನ DuniyaVIjay ಅವರ ಬಾಂಧವ್ಯದ ಒಂದು ಇನ್ಸಿಡೆಂಟ್. ಟಿ ಪಿ ಲೋಕೇಶ್ ಅಂತ ಒಬ್ಬರಿದ್ದಾರೆ. ಅವ್ರು ಯಾರು ಅಂದರೆ ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ದುನಿಯಾಕ್ಕೂ ಆ ಆ ವ್ಯಕ್ತಿಗೂ ಏನು ಸಂಬಂಧ ಅಂತೆಲ್ಲ ಗೊತ್ತಿರಲಿಲ್ಲ. ಒಂದು ದಿವಸ ಇದ್ದಕ್ಕಿದ್ದಾಗೆ ಮನೆ ಪಕ್ಕದಲ್ಲಿ ಒಬ್ಬರು ಗೆಳೆಯರಿದ್ದಾರೆ, ಅವರನ್ನು ಹುಡ್ಕೊಂಡು ಬಂದಿದ್ದರು. ಬಂದಾಗ ನನ್ನ ಮನೆ ಇಲ್ಲೇ ಇದೆ ಅಂತೇಳಿ ಹತ್ತಿರ ಮನೆಗೆ ಬಂದರು. ಮನೆಗೆ ಬಂದು ಒಂದು ಬೆಚ್ಚಿ ಬೀಳಿಸುವ ವಿಷಯ ಹೇಳಿದರು ಅವರು. ಏನು ಅಂತ ಹೇಳಿದರೆ, ಆ್ಯಕ್ಚುಲಿ ದುನಿಯಾ ಸಿನಿಮಾಕ್ಕೆ ಬಂಡವಾಳ ಹಾಕಿದ್ದು ಸಿದ್ದರಾಜು ಆಗಿದ್ದರೂ ಕೂಡ, ಇವರು ಬಾಮೈದ ಆಗಿದ್ದರೂ ಕೂಡ, ಅದರ ಮೂಲ ಬಂಡವಾಳ ಏನಿದೆಯೋ ಅದು ವಿಜಿಗೆ ಸಂಬಂಧಪಟ್ಟಿದ್ದೇ ಅಂತ ಲೋಕೇಶ್ ಹೇಳಿದರು. ಲೋಕೇಶ್ ಯಾರು ಅಂದರೆ ದುನಿಯಾ ಸಿನಿಮಾದ ಕೋ ಪ್ರೊಡ್ಯೂಸರ್. ಅದು ಟೈಟ್ಲ್ ಕಾರ್ಡ್ನಲ್ಲೆಲ್ಲ ರಿಜಿಸ್ಟರ್ ಆಗಿದೆ. ಹೌದಾ, ಬೇರೆ ಮುಂದೆ ಮುಂದೆ ಹೇಳಿ ಹೇಳಿ ಅಂತ ನನ್ನ ಕುತೂಹಲ ಜಾಸ್ತಿ ಆಯಿತು, ಹೇಗೆ ಅಂತೇಳಿ. ಹೇಗೆ ಅಂದರೆ, DuniyaVIjay ಹೆಸರಿನಲ್ಲಿ ಒಂದು ಸೈಟ್ ಇದೆ. ಆ ಸೈಟ್ ಏನಾದರೂ ಮಾಡಿಬಿಡ್ತಾನ ಇವನು ಅಂತೇಳಿ ಅಕ್ಕನಿಗೆ, ಅಂಬುಜಮ್ಮನಿಗೆ ಭಯ, ಆತಂಕ. ದುಡ್ಡಿಲ್ಲದ ಟೈಮ್ನಲ್ಲಿ ಅದನ್ನು ಮಾರ್ಬಿಡ್ತಾನ ಅಂತ ಭಯ. ಆ ಕಾರಣಕ್ಕೆ ಏನು ಮಾಡೋದು, ಸಿನಿಮಾದ ಹುಚ್ಚಿದೆ ಅವನಿಗೆ, ಆ ಹುಚ್ಚನ್ನು ಹುಚ್ಚಿಗಾಗಿ ಆದರೂ ನಾವು ಏನಾದರೂ ಮಾಡಬೇಕು ಅಂತೇಳಿ ಆ ಸೈಟನ್ನು ಮಾರ್ತಾರೆ. ಮಾರಿಬಿಟ್ಟು ಹದಿನೆಂಟು ಲಕ್ಷ ಬರುತ್ತೆ. ಹದಿನೆಂಟು ಲಕ್ಷ ಮೂಲ ಬಂಡವಾಳ, ಆ್ಯಕ್ಚುಲಿ ದುನಿಯಾ ಸಿನಿಮಾಕ್ಕೆ ಮೂಲ ಬಂಡವಾಳ ಹದಿನೆಂಟು ಹದಿನೆಂಟು ಲಕ್ಷ. ಆ ದುಡ್ಡನ್ನು ಟಿ ಪಿ ಸಿದ್ದರಾಜು ಅವರಿಗೆ ಕೊಡ್ತಾರೆ. ಸಿದ್ದರಾಜು ಅವರು ಪ್ರೊಡ್ಯೂಸರ್ ಆಗ್ತಾರೆ. ಬಟ್ ಅದಕ್ಕೆ ಸಂಬಂಧಪಟ್ಟು ಅದನ್ನು ಈ ವ್ಯವಹಾರ ಇದೆಯಲ್ಲ, ಸಿನಿಮಾ ವ್ಯವಹಾರ, ಅದು ಮಾಡಲಿಕ್ಕೆ ಸಿದ್ದರಾಜುಗೆ ಗೊತ್ತಿರಲಿಲ್ಲ, ಅಡ್ವೊಕೇಟ್ ಅವರು. ಆದ್ದರಿಂದ ಈ ಸ್ನೇಹಿತನನ್ನು ಕರ್ಕೊಂಡು ಬರ್ತಾರೆ, ಯಾರು, ಲೋಕೇಶ್ ಅವ್ರನ್ನ. ಆ ಕೋ ಪ್ರೊಡ್ಯೂಸರ್ ಆಗಿರ್ತಾರೆ. ಅವರು ದುಡ್ಡು ಹಾಕಿದ್ದಾರೋ ಇಲ್ವೋ ಅಂತ ಹೇಳಲಿಲ್ಲ, ಬಟ್ ಆ ಇನ್ವಾಲ್ವ್ ಆಗಿದ್ದು ನಿಜ. ಪೂರ್ತಿ ಪೂರ್ತಿ ಇಡೀ ಗಾಂಧಿನಗರ ಓಡಾಡಿದವರು ಲೋಕೇಶ್ ಅವರು. ಅವರಿಗೆ ಸಿನಿಮಾದ ಎ ಬಿ ಸಿ ಡಿ ಗೊತ್ತು. ಆ ಕಾರಣಕ್ಕೆ ಹದಿನೆಂಟು ಲಕ್ಷ ಇಟ್ಕೊಂಡು ಸಿನಿಮಾ ಶುರು ಆಯಿತು. ಶುರು ಆದಮೇಲೆ ಇವರು ದುಡ್ಡು ಹಾಕ್ತಾ ಬಂದರು ಸಿದ್ದರಾಜ್ ಅವರು. ಹಾಗೆ ಆ ಸಿನಿಮಾ ಏನು ದೊಡ್ಡ ಬಜೆಟ್ ಏನಲ್ಲ, ಅದಕ್ಕೆ ಹೆಚ್ಚೇನು ಖರ್ಚಾಗಿಲ್ಲ. ಹದಿನೆಂಟು ಲಕ್ಷ ಮೂಲ ಬಂಡವಾಳನೇ ಅದಕ್ಕೆ ಹೆಚ್ಚು ಆಗಿರೋದಷ್ಟೇ. ಅದಕ್ಕೆ ಒಂದಷ್ಟು ಸೇರಿಸ್ಕೊಂಡು ಸಿನಿಮಾ ಕಂಪ್ಲೀಟ್ ಮಾಡಿದರು. ಸೊ ಇದು ಎಲ್ಲರೂ ತಿಳ್ಕೊಂಡಾಗೆ ಎಸ್ ಸಿದ್ದರಾಜು ಪ್ರೊಡ್ಯೂಸರೇ, ಟೈಟಲ್ ಕಾರ್ಡ್ನಲ್ಲಿ ಅವರ ಹೆಸರೇ ಇದೆ, ಇರಲಿ. ಆದರೆ ಈ ಮೂಲ ಬಂಡವಾಳ ಹದಿನೆಂಟು ಲಕ್ಷ ಸ್ವತಃ ವಿಜಯಕುಮಾರ್ದು ಅಂತ ಎಲ್ಲೂ ರಿಜಿಸ್ಟರ್ ಆಗಲಿಲ್ಲ. ಆಗ ನಾನು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ, cinema section incharge, cinema supplement ಬರ್ತಾಯಿತ್ತಲ್ಲ ಅದರ ಇನ್ಚಾರ್ಜ್ ಆಗಿದ್ದೆ. ಆ ಟೈಮ್ನಲ್ಲಿ ನಾನೊಂದು ಅಂಕಣ ಬರೀತಾ ಇದ್ದೆ, ಚದುರಿದ ಚಿತ್ರಗಳು ಅಂತೇಳಿ. ಏನಪ್ಪ ಅಂದರೆ ಮೂಲೆ ಗುಂಪಾದ ಕಳೆ ಕಲಾವಿದರ ಹುಡ್ಕೊಂಡೋಗಿ ಇಂಟರ್ವ್ಯೂ ಮಾಡ್ತಾಯಿದ್ದೆ. ಎಲ್ಲರೂ ಸ್ಟಾರ್ಗಳನ್ನು ಹುಡ್ಕೊ ಹುಡ್ಕೊಂಡು ಹೋಗ್ತಾಯಿದ್ರು ಇಂಟರ್ವ್ಯೂ ಮಾಡಲಿಕ್ಕೆ. ನಾನು ಹೀಗೆ ಮೂಲೆ ಗುಂಪಾದ ಕಲಾವಿದರನ್ನು ಹುಡ್ಕೊಂಡು ಹೋಗ್ತಾಯಿದ್ದೆ. ಹುಡ್ಕೊಂಡೋಗಿ ಅವರು ಹೇಗಿದ್ದಾರೆ ಮೂಲೆ ಗುಂಪಾದ ಮೇಲೆ, ಅಂದರೆ ಸಿನಿಮಾದಿಂದ ರಿಟೈರ್ಮೆಂಟ್ ಆಗಿ ಜೀವನ ಹೇಗಿದೆ ಅವ್ರದ್ದು, ಊಟಕ್ಕೆ ಏನು ಗತಿ, ಇಂಥದ್ದೆಲ್ಲ ಕೇಳ್ತಾಯಿದ್ದೆ. ಅದು ಸೂಪರ್ ಡೂಪರ್ ಹಿಟ್ ಅಂಕಣ ಆಗಿತ್ತು. ಅಂದರೆ ಚಿತ್ರರಂಗದ ಇನ್ನೊಂದು ಮುಖವನ್ನು ತೋರಿಸುವ ಒಂದು ಪ್ರಯತ್ನ ನಾನು ಮಾಡಿರೋದು. ಅದು ತುಂಬ ಜನಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಹೆಲ್ಪ್ ಆಯಿತು. ಈ ಈ ಬರಹನ DuniyaVIjay ರೆಗ್ಯುಲರಾಗಿ ಓದ್ತಾಯಿದ್ದರು. ಸೊ ಅದನ್ನು ಓದಿದ ಮೇಲೆ ದು ವಿಜಿಗೆ ಅದೇನೋ ನನ್ನ ಮೇಲೆ ಅಭಿಮಾನ, ಇನ್ನೊಂದು ವಿಪರೀತವಾದಂಥ ಒಂದು ಗೌರವ, ವಿಪರೀತವಾದ ಪ್ರೀತಿ ಚದುರು ಚಿತ್ರಗಳು ಅಂದರೆ. ಸೊ ದುನಿಯಾ ಹಿಟ್ಟಾಯ್ತಲ್ಲ, ಅದರಲ್ಲಿ ಆ ದುನಿಯಾದ ಹೆಸರಲ್ಲಿ ಏನಾದರೂ ಮಾಡಬೇಕು ನಾನು ಅಂತ ಒಂದು ಅಭಿಪ್ರಾಯವನ್ನು ಬಂತು. ಸೊ ಅದಕ್ಕೆ ಗಣೇಶ್ ಕಾಸರಗೋಡು ಅವರೇ ಬೇಕಾಯಿತು ಅಂತೇಳಿ ನನ್ನ ಹತ್ರ ಬಂದರು. ಅಣ್ಣ, ನಾನೊಂದು ಕೆಲಸ ಮಾಡ್ತಾಯಿದ್ದೇನೆ, ನೀವು ಎಲ್ಲ ಬರಹನ ನಾನು ಓದಿದ್ದೀನಿ, ಚದುರು ಚಿತ್ರಗಳು, ಆ ಕಲಾವಿದರು ಹಿರಿಯರು ಹೇಗಿದ್ದಾರೋ ಏನು ಮಾಡ್ತಾರೋ, ನನಗೆ ಓದ್ತಾ ಇದ್ದರೆ ಕಣ್ಣಲ್ಲಿ ಹಾಗೆ ನೀರು ಬರ್ತಾಯಿತ್ತು. ಇಂಥ ಒಂದು ಜೀವನ ಅವರು ಹೇಗೆ ಕಳೀತಾ ಇದ್ದಾರೆ, ಅವರಿಗಾಗಿ ಅವರಿಗಾಗಿ ಒಂದು ಆಶ್ರಮ ಕಟ್ಟೋಣ ನಾವು, ಅವರನ್ನು ಯಾರ್ಯಾರು ಬರ್ತಾರೋ ಅವರನ್ನೆಲ್ಲ ಅಲ್ಲಿ ಸೇರಿಸೋಣ, ಅವರ ಊಟದ ವ್ಯವಸ್ಥೆ ಅದು ಎಲ್ಲ ನಾವು ಮಾಡ್ಕೊಳ್ಳೋಣ. ಇದಕ್ಕಾಗಿ ನಾನೊಂದು ಜಾಗ ತೊಗೊಂಡಿದ್ದೇನೆ. ದುನಿಯಾ ಸಿನಿಮಾ ಕ್ಲಿಕ್ ಆದಮೇಲೆ ಅದರ ದುಡ್ಡಲ್ಲಿ ಒಂದು ಹನ್ನೊಂದು ಎಕರೆ ಜಾಗ ತೊಗೊಂಡಿದ್ದೀನಿ. ಎಲ್ಲಿ? ಚಿಂತಾಮಣಿಯಲ್ಲಿ. ಚಿಂತಾಮಣಿ ಇಲ್ಲಿಂದ ಕರೆಕ್ಟಾಗಿ ಹಂಡ್ರೆಡ್ ಕಿಲೋಮೀಟರ್ಸಲ್ಲಿ ಚಿಂತಾಮಣಿ ಒಂದು ಜಾಗ ತೊಗೊಂಡಿದ್ದೀನಿ. ಅಲ್ಲಿ ಆ ಹನ್ನೊಂದು ಎಕರೆಯಲ್ಲಿ ಒಂದು ಎಕರೆ ನಿಮ್ಮ ನಿಮ್ಮ ಹೆಸರಿಗೆ ಕೊಡ್ತೀನಿ, ಒಂದು ಎಕರೆ ನಿಮಗೆ ಕೊಟ್ಟುಬಿಡ್ತೀನಿ, ನೀವು ಅಲ್ಲಿ ಒಂದು ಆಶ್ರಮ ಕಟ್ಟಿ, ಆ ಆಶ್ರಮ ಕಟ್ಟಲಿಕ್ಕೆ ಏನೇನು ಬೇಕೋ ಅದೆಲ್ಲವನ್ನು ನಾನು ನೆರವಾಗ್ತೀನಿ. ನಾನು ಇದೇನು ಸಿನಿಮಾ ಕತೆ ಹೇಳ್ತಾ ಇದ್ದಾನೆ ವಿಜಿ ಅಂತ ನನಗೆ ಅನ್ನಿಸ್ತಾ ಶುರುವಾಯಿತು. ಇದು ಹೆಂಗೆ ಸಾಧ್ಯ? ಅವನ ಸ್ವಂತ ಸಂಪಾದನೆ ದುಡ್ಡು, ಆ ದುಡ್ಡಿನಲ್ಲಿ ತಗೊಂಡ ಜಮೀನು, ಆ ಜಮೀನಿನಲ್ಲಿ ಹನ್ನೊಂದು ಎಕರೆ, ಅದರಲ್ಲಿ ಒಂದು ಎಕರೆ ನನಗೆ ಕೊಡ್ತಾ ಇದ್ದಾನೆ, ನನಗೆ ಕೊಡ್ತಾ ಇದ್ದಾನೆ ಈ ಒಂದು ಸದುದ್ದೇಶಕ್ಕಾಗಿ ಅಂಥೇಳಿ ನನಗೆ ಗಾಬ್ ಗಾಬರಿ ಆಯಿತು. ವಿಜಯ್, ಇದು ನೀವು ಹೇಳ್ತಾ ಇರೋದೆಲ್ಲ ನಿಜ, ನಾನು ಒಪ್ಪಬೇಕಾ? ಖಂಡಿತ ನಂಬಬೇಕು, ಒಪ್ಪಬೇಕು, ಯಾಕಂದರೆ ಇದು ನಿಜ ನಾನು ಮಾಡ್ತಾ ಇರೋದು.
ಬೇಕಿದ್ದರೆ ನೀವು ಹೋಗಿ ಜಾಗ ನೋಡ್ಕೊಂಡು, ಜಮೀನು ನೋಡ್ಕೊಂಬನ್ನಿ, ನಿಮಗೆ ಆ ಹನ್ನೊಂದು ಎಕರೆಯಲ್ಲಿ ಯಾವ ಜಾಗ ಒಂದು ಎಕರೆ ನಿಮಗೆ ಇಷ್ಟ ಆಗುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತೇಳಿದೆ. ನಾನು ಮನೆಗೆ ಬಂದೆ, ನಮ್ಮ ಮಿಸ್ಸಸ್ ಗಾಯತ್ರಿ ಹತ್ರ ಮಾತಾಡಿದೆ, ಹೀಗೆಲ್ಲ ಹೇಳ್ತಾ ಇದ್ದಾರೆ DuniyaVIjay, ಏ ಸರ್ ಕನ್ಫರ್ಮ್ ಮಾಡ್ಕೊಳ್ರಿ, ಪ್ರಾಬ್ಲಮ್ ಆಗುತ್ತೆ ಆಮೇಲೆ ಅಂತೆಲ್ಲ ಹೇಳ್ಕೊಂಡು. ಅಂದರೆ ಈ ದುಡ್ಡಿನ ವ್ಯವಹಾರ ಮತ್ತು ಈ ಆಸ್ತಿ ವ್ಯವಹಾರ ಇದೆಲ್ಲ ಬಂದ ಕೂಡಲೇ ಇಂಡಸ್ಟ್ರಿಯಲ್ಲಿ ಅದು ಬೇರೆ ಬೇರೆ ಯಾವುದೋ ರೂಪಕ್ಕೆ ಹೋಗ್ಬಿಡ್ತದೆ. ಅದು ಸೀನಿಯರ್ ಜರ್ನಲಿಸ್ಟ್ ಬೇರೆ, ಆ ಕಾರಣಕ್ಕಾಗಿ ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿದ್ರು. ಇಲ್ಲ, ಆದರೂ ಒಂದು ಸಲ ಹೋಗಿ ನೋಡ್ಬೇಡ, ತುಂಬ ಪ್ರೀತಿಯಿಂದ ಕರೆದಿದ್ದಾನೆ ಅಂತೇಳಿ. ಸ್ವಲ್ಪ ಹೊತ್ತಾಗಬೇಕಿದ್ರೆ ಮನೆಗೆ ಕಾರು ಬಂತು, ಹೊಸ ಕಾರು, ಅವನು ಪರ್ಚೇಸ್ ಮಾಡಿದಷ್ಟೇ. ಯಾರು ಡ್ರೈವ್ ಮಾಡಿದಂದರೆ ಅನಿಲ್, ಅನಿಲ್ ಅಂತ ಅವರ ಫ್ರೆಂಡ್, ಆಲ್ಮೋಸ್ಟ್ ರೈಟ್ ಹ್ಯಾಂಡ್ ಆಗಿದ್ದವನು, ಬಾಡಿ ಇದೆಲ್ಲ. ಮಾರಿಗುಡಿ ಅಂತ ಒಂದು ಸಿನಿಮಾ, ಆ ಸಿನಿಮಾದ ಒಂದು ಹೆಲಿಕಾಪ್ಟರ್ ದುರಂತ ಆಯಿತು. ಮೇಲೆ ಹೋಗ್ತಾ ಇರುವಾಗ ನೆಲ ನೀರಿಗೆ ಬಿದ್ದು ಇಬ್ಬರು ಸ್ಪಾಟ್ ತೀರ್ಕೊಂಬಿಟ್ರು. ಅದರಲ್ಲಿ ಒಬ್ಬ ಅನಿಲ್, ಅನಿಲ್ ಕುಮಾರ್. ಆ ಅನಿಲ್ ಕುಮಾರ್ ನನ್ನನ್ನು ಆ ಕಾರ್ ತೊಗೊಂಬಂದಿದ್ದ ಮನೆಗೆ. ಅವನ ಜೊತೆ ನಾವು ಬಂದ್ವಿ, ನಾನು ನನ್ನ ಮಿಸ್ಸಸ್ ಗಾಯತ್ರಿ ಒಟ್ಟಿಗೆ ಕೂತ್ಕೊಂಡು ಬಂದ್ವಿ. ಆ ಕಾರನ್ನು ಚಾಮರಾಜಪೇಟೆ ಅಲ್ಲೇನು Vijay ಸ್ಟುಡಿಯೋ ಅಂತ ಒಂದಿತ್ತು, ಅದು ವಿಜಯ್ದ ಇಲ್ಲ ಅಂತ ಇನ್ನೂ ಡೌಟ್ ಇದೆ ನನಗೆ. Vijay ಸ್ಟುಡಿಯೋ ಅಲ್ಲಿ ಬಹುಶಃ ಚಂಡ ಚಂಡ ಸಿನಿಮಾದ ಡಬ್ಬಿಂಗ್ ನಡೀತಾ ಇತ್ತು. Vijay ಕುಮಾರ್ ಅಲ್ಲಿದ್ದರು. ಸೊ ಅಲ್ಲಿ ಅಲ್ಲಿ ಹೋದರು, Vijay ಕುಮಾರ್ ಬಂದರು. ಬಂದು ಅಣ್ಣ ಹೋಗಿ ಬನ್ನಿ, ಒಳ್ಳೇದಾಗಲಿ, ಒಳ್ಳೇದಾಗುತ್ತೆ, ನಾನಿದ್ದೀನಿ, ನೀವು ಹೊರಡಿ ಅಂತೇಳಿ ಹೋಯಿತು. ಒಂದು ನೂರು ನೂರು ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಯಿತು. ಒಂದು ಟೂ ಅವರ್ಸ್ನಲ್ಲಿ ಮುಟ್ಟಿದ್ವಿ. ಅಲ್ಲಿ ನೋಡ್ತೇನೆ ಗ್ರೀನರಿ, ಎಲ್ಲ ಸುತ್ತು ಗದ್ದೆ, ಇದು ಮಣ್ಣು, ಕೆಂಪು ಮಣ್ಣು. ಈಗ ಜಮೀನು ಏನಿದೆಯೋ ಅದು ಗದ್ದೆನೇ, ಹೊಲನೇ, ಆದರೆ ಕೆಂಪು ಮಣ್ಣು, ಅಲ್ಲಿ ಉಳ್ಳಿಕ್ಕೆ ತಯಾರಾಗಿರುವಂಥ ಮಣ್ಣು. ಜಮೀನು ನೋಡಿದೆವು, ಒಂದು ಒಂದು ಕಾರ್ನರಲ್ಲಿ ಒಂದು ಒಂದು ಎಕರೆ ಜಾಗ ತುಂಬ ಚೆನ್ನಾಗಿದೆ ಅನಿಸ್ತು. ಯಾಕಂದರೆ ಅಲ್ಲಿ ಪಕ್ಕದಲ್ಲಿ ಒಂದು ಏನು ನದಿಯಲ್ಲ, ಒಂದು ಸಣ್ಣ ಹಳ್ಳ, ನೀರಿತ್ತು ಅದರಲ್ಲಿ ಹರಿತಾ ಇದೆ. ಸೊ ಆ ನೀರು ಇದಕ್ಕೆ ಹೆಲ್ಪ್ ಆಗ್ಬೋದು. ಆಮೇಲೆ ಎಲ್ಲೆಲ್ಲಿ ಆಶ್ರಮ ಕಟ್ಟಬೇಕು ಇದೆಲ್ಲ ಯೋಚನೆ ಮಾಡಿದ್ವಿ ನಾನು ಮಿಸ್ಸಸ್ ಕೂತ್ಕೊಂಡು. ಆಶ್ರಮ ಈ ಥರ ಬರಬೇಕು, ಇಲ್ಲಿರಬೇಕು, ನಾವು ಕೆಲವೊಮ್ಮೆ ವಾರಕ್ಕೆ ಒಂದು ಸಲ ಇಲ್ಲಿ ಬರಬೇಕು, ಬಂದು ಅವ್ರ ಜೊತೆ ಬೆರಿಬೇಕು, ಅವರ ಅಡುಗೆಗೆ ಜನ ಆಗಬೇಕು, ಇತ್ಯಾದಿ ಇತ್ಯಾದಿ ಎಲ್ಲ ಮಾತಾಡ್ಕೊಂಡ್ವಿ. ಇದು ಪ್ರಾಕ್ಟಿಕಲ್ ಆಗುವಂಥ ಒಂದು ವಿಚಾರ. ನೋಡ್ಬಿಟ್ಟು ಆಯ್ಕೆ ಮಾಡ್ಕೊಂಡು ವಿಜಯ್ಗೆ ಫೋನ್ ಮಾಡಿ ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ವಿ. ಹೊರಟ್ವಿ ವಾಪಸ್ಸು. ಅಂದರೆ ಅದು ಜಾಗ ಹೆಸರು ಮರ್ತು ಬಿಟ್ಟಿದ್ದೀನಿ, ಆ ಹಳ್ಳಿ ಹೆಸರು. ಚಿಂತಾಮಣಿಯಿಂದ ಹದಿನೇಳು ಕಿಲೋಮೀಟ್ರ್ ದೂರ. ಮತ್ತು ಚಿಂತಾಮಣಿ ಬಂದ್ವಿ. ಚಿಂತಾಮಣಿಗೆ ಬಂದು ಕಾರ್ ನಿಲ್ಲಿಸಿದರು ಅನಿಲ್. ಕಾರ್ ನಿಲ್ಲಿಸ್ಬಿಟ್ಟು ಈಗ ಬಂದೆ ಸರ್ ಅಂತೇಳಿ ಹೋದರು. ಒಂದು ಅರ್ಧ ಗಂಟೆ ಇಲ್ಲವೇ ಇಲ್ಲ. ಏನು ನಮ್ಮನ್ನು ಇಲ್ಲಿ ನಿಲ್ಲಿಸ್ಬಿಟ್ಟು ಏನು ಪಂಚಾಯ್ತಿ ಆಯ್ತಲ್ಲಪ್ಪ, ಇದೇನು ಗತಿ ಅಂತೇಳಿ ಯೋಚನೆ ಮಾಡ್ತಾರಾಗ ಒಂದು ಸ್ಟ್ಯಾಂಪ್ ಪೇಪರ್ ಇಟ್ಕೊಂಡ್ಬಂದಿದ್ದಾರೆ, ಟೈಪ್ ಮಾಡಿದ್ದು.
ಅದರಲ್ಲಿ ಏನು ಬರೆದಿದ್ದಾರೆ ಎಲ್ಲ ಡೀಟೇಲ್ಸ್. ಈ ಜಾಗ ಒಂದು ಎಕರೆಯನ್ನು ನಾನು ಆಶ್ರಮ ಕಾರಣಕ್ಕಾಗಿ ಗಣೇಶ್ ಕಾಟ್ ಕಾಸರಗೋಡು ಅವರ ಕೈಗೆ ಒಪ್ಪಿಸ್ತಾ ಇದ್ದೇನೆ ಇತ್ಯಾದಿ ಇತ್ಯಾದಿ. ಸ್ಟ್ಯಾಂಪ್ ಪೇಪರ್ನಲ್ಲಿ ಏನು ಬರಬೇಕು, ಒಂದು ಆಸ್ತಿ ಒಪ್ಪಂದ ಆಗಬೇಕಾದ್ರೆ ಅದೆಲ್ಲ ಬರೆದಿದೆ ಅಗ್ರಿಮೆಂಟ್. ಅದಕ್ಕೆ ಸಹಿ ಹಾಕಬೇಕು. DuniyaVIjay ಅನಿಲ್ ಹೇಳಿದರು, ಬೆಂಗಳೂರು ಹೋದ ಕೂಡಲೇ ಒಂದು ಸೈನ್ ಮಾಡಿಸ್ಬಿಡೋಣ ಅಂಥೇಳಿ. ಎಸ್, ಇಲ್ಲಿ ಬಂದ್ವಿ. ಇಲ್ಲಿ ಬಂದು ಆ ಪೇಪರ್ ಇದೆಯಲ್ಲ, ಯಾವುದು ಅಗ್ರಿಮೆಂಟ್ ಪೇಪರ್, ಅದರ ಒಂದು ಕಾಪಿಯನ್ನು ನಾನು ಕಳಿಸಿಕೊಟ್ಟೆ ದುನಿಯಾ ವಿಜಯ್ಗೆ. ಆಗ ಒಂದು ಮಾತು ಹೇಳಿದರು, ನಾವು ಇದನ್ನು ಸುಮ್ಮನೆ ಹಾಗೆ ಇದು ಬೇಡ, ಇದೊಂದು ದಾಖಲೆ ಆಗಿರಲಿ, ಇದು ರಿಜಿಸ್ಟರ್ ಆಗಿರಲಿ, ಒಂದು ಪ್ರೆಸ್ ಮೀಟ್ ಕರೆಯೋಣ ಅಂತ ಹೇಳಿದ್ರು. ರೈಟ್, ಕರೆಯೋಣ ಅಂದರೆ ಆ ಇದನ್ನು ಡಾಕ್ಯುಮೆಂಟ್ ಏನಿದೆಯೋ ಸ್ಟ್ಯಾಂಪ್ ಪೇಪರ್, ಅದನ್ನು ನನಗೆ ಕೊಡುವ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡಿಕೊಂಡು ಪ್ರೆಸ್ ಮೀಟ್ ಕರೆದು ಎಲ್ಲರ ಎದುರು, ಎಲ್ಲ ಪತ್ರಕರ್ತರ ಎದುರು ಆ ಡಾಕ್ಯುಮೆಂಟನ್ನು ನನಗೆ ಒಪ್ಪಿಸುವುದು ಅಂತ ತೀರ್ಮಾನ ಆಯಿತು. ಪ್ರೆಸ್ ಮೀಟ್ ಕರೆದು ಅದೇ ಗ್ರೀನ್ ಹೌಸು, ಅದೇ ಸೆಲ್ಲರ್. ಅಲ್ಲಿ ಎಸ್ ಮೂರ್ತಿ ಇದ್ದರು, ಗೆಳೆಯರು, ಅನಿಲ್, DuniyaVIjay. DuniyaVIjay ಹೇಳಿದ್ರಲ್ಲ, ಇದು ಚದುರುಚಿತ್ರಗಳು ಅಂತ ಅಂಕಣ ಬರೀತಾ ಇದ್ರು ಅಣ್ಣ, ಅವರ ನನ್ನ ಪ್ರಭಾವಿತನಾಗಿದ್ದೇನೆ. ಸೊ ಮೂಲೆ ಗುಂಪಾದ ಕಲಾವಿದರು, ಏನೂ ಕೆಲಸ ರಿಟೈರ್ಡ್ ಆದವರು, ಅಸಹಾಯಕ ಕಲಾವಿದರು, ಅವರನ್ನೆಲ್ಲ ಒಂದು ಕಡೆ ಸೇರಿಸಿ ಅವರಿಗೊಂದು ಜೀವನ ಕೊಡುವಂಥ ವ್ಯವಸ್ಥೆ ಮಾಡಲಿಕ್ಕೆ ಬೇಕಾಗಿ ನಾನು ಗಣೇಶನನ್ನು ಒಪ್ಪಿಸಿದ್ದೇನೆ. ಈ ರಿಜಿಸ್ಟರ್ ಪತ್ರ, ಇದು ಸ್ಟ್ಯಾಂಪ್ ಪೇಪರನ್ನು ಅವರಿಗೆ ಕೊಡ್ತಾ ಇದ್ದೀನಿ ಅಂಥೇಳಿ ಎಲ್ಲರೂ ಸ್ಟ್ಯಾಂಪ್ ಪೇಪರಲ್ಲಿ ಎಲ್ಲರಿಗೂ ತೋರಿಸಿದರು. ಅದ್ರಗಿಂತ ಮೊದಲು ಹೇಗೆ ಕೊಡ್ತಾ ಇದ್ದಾರಲ್ಲ, ಅದಕ್ಕೊಂದು ಹೆಸರಾಗಬೇಕು, ಆಶ್ರಮಕ್ಕೊಂದು ಹೆಸರು ಬೇಕು. ಏನು ಹೆಸರಿಡೋಣ ಅಂತ ನಾವು ಯೋಚನೆ ಮಾಡ್ತಾಯಿದ್ವಿ, ನಾನು ಮತ್ತು ವಾಸು ಗೆಳೆಯ. ಅದಕ್ಕೆ ಕರುಣಾರಸ ಅಂತ ಹೆಸರಿಟ್ವಿ. ಕರುಣಾರಸ. ಆ ಕರುಣಾರಸಕ್ಕೆ ಒಂದೊಂದು ಅರ್ಥ ಇದೆ, ಒಂದೊಂದು ಪದ ಹೇಳ್ತೀನಿ. ಕ ಎಂದರೆ ಕರ್ನಾಟಕ, ರು ಎಂದರೆ ತಂದೆ ರುದ್ರಪ್ಪ, ದುನಿಯಾ ವಿಜಯವರ ತಂದೆ ರುದ್ರಪ್ಪ. ಕರುಣಾ, ಣ ಅಂದರೆ ತಾಯಿ ನಾಣ ನಾರಾಯಣಮ್ಮ, ದುನಿಯಾ ವಿಜಯ ಅಮ್ಮ. ರ ಎಂದರೆ ಅವರ ಹೃದಯಕ್ಕೆ ಹತ್ತಿರವಾಗಿರುವಂಥ ರಾಜ್ಕುಮಾರ್ ಮತ್ತು ರಜನಿಕಾಂತ್, ರ ಅಂದರೆ. ಮತ್ತು ಸ ಸಂಘ. ಹೀಗೆ ಕರುಣಾರಸ ಅಂತ ಇಟ್ಟು ಹೆಸರಿಟ್ವಿ ಅದಕ್ಕೆ. ಅದನ್ನು ಅನೌನ್ಸ್ ಮಾಡಿದ್ವಿ. ಅದು ಪತ್ರಿಕೆಯಲ್ಲೆಲ್ಲ ಪ್ರಿಂಟ್ ಆಯಿತು. ಈ ಕರುಣಾರಸ ಸ್ಟಾರ್ಟ್ ಆಯಿತು, ಅದು ಕೊಟ್ಟರು ವಿಜಿ. ಸೊ ಮಾರನೇ ದಿವಸ ನೋಡಿದರೆ ಎಲ್ಲ ಪೇಪರ್ ಎಲ್ಲ ಪೇಪರ್ ಮೀಡಿಯಾದಲ್ಲಿ ಇದೇ ಇದೇ ಸುದ್ದಿ, ದೊಡ್ಡ ಸುದ್ದಿ ಆಗ್ಬಿಡ್ತಾ. ನಮ್ಮನ್ನು ಚಿಂತಾಮಣಿಗೆ ಕರ್ಕೊಂಡೋದ್ದು ಅನಿಲ್ ಅನಿಲ್ ಕುಮಾರ್. ಅದೇ ಹೆಲಿಕಾಪ್ಟರ್ ಅಪಘಾತದಲ್ಲಿ, ಹೆಲಿಕಾಪ್ಟರಿಂದ ಹಾರುವ ಸಂದರ್ಭದಲ್ಲಿ ನೀರಿಗೆ ಬಿದ್ದು ತೀರ್ಕೊಂಡ್ಬಿಟ್ರು. ಅದು ಮಾಸ್ತಿ ಮಾಸ್ತಿಗುಡಿ ಸಿನಿಮಾದ ಹೆಸರು ಮಾಸ್ತಿಗುಡಿ ಅಂತೇಳಿ. ನಾಗಶೇಖರ್ ಅದರ ಡೈರೆಕ್ಟ್ರು. ಆಮೇಲೆ ಏನೇನೋ ಆಯಿತು ಸಮಸ್ಯೆ, ಅದೊಂದು ಬೇರೆ ಒಂದು ಸ್ಟೋರಿ ಇದೆ. ಆ ಅನಿಲ್ ಕುಮಾರ್ ನಮ್ಮನ್ನು ಚಿಂತಾಮಣಿಗೆ ಕರ್ಕೊಂಡೋಗಿರೋದು ಮತ್ತು ಜಮೀನು ತೋರಿಸಿರೋದು. ಆಮೇಲೆ ಆ ಡಾಕ್ಯುಮೆಂಟ್ ಟೈಪ್ ಮಾಡಿ ನಮ್ಮ ಕೈಗೆ ಇಟ್ಟು ಕೊಟ್ಟಿರೋದು. ಆ ಡಾಕ್ಯುಮೆಂಟನ್ನೇ ಪ್ರೆಸ್ ಮೀಟಲ್ಲಿ ಪ್ರದರ್ಶನ ಮಾಡಿ DuniyaVIjay ನನ್ನ ಕೈ ಕೊಟ್ಟಿರೋದು. ಆ ಡಾಕ್ಯುಮೆಂಟ್ ಇವತ್ತೂ ನನ್ನ ಹತ್ರ ಇದೆ, ಯಾವತ್ತೂ ಇಟ್ಕೊಂಡು ಹೋಗ್ಬೋದು. ನೋಡಪ್ಪ ವಿಜಿ, ಇದನ್ನು ಇದು ಹೇಗಾದರೂ ಮಾಡಿ ಇದನ್ನು ನಾವು ಮತ್ತೆ ಶುರು ಮಾಡೋಣ. ಈಗ ನಾನು ವೃದ್ಧನಾಗಿದ್ದೇನೆ, ನಾ ನನ್ನ ನಂದು ಒಂದು ಪಾಲಿದೆ, ನಾನು ಅಸಹಾಯಕನಾಗಿದ್ದೀನಿ, ಹೋಗೋಣ ಅಲ್ಲೇ ಅಲ್ಲೇ ಸೆಟ್ಲಾಗಿಬಿಡೋಣ ಅಂತ ಒಂದು ಮಾತು ಹೇಳೋಣ ಅಂತ ಈಗ ಯೋಚನೆ ಮಾಡ್ತಾಯಿದ್ದೆ. ತಮಾಷೆ ಅಲ್ಲ, ತುಂಬ ಸೀರಿಯಸ್ ಆಗಿ ಹೇಳಿದ್ದೀನಿ. ಇದು ಇದು ನಡೀತದೆ. ಬಟ್ ವಿಜಿ ಇಲ್ಲ ಅನ್ನಲ್ಲ, ಯಾಕೆಂದರೆ ಅದು ತುಂಬ ದೊಡ್ಡ ಹೃದಯವಂತ ಆತ, ನನಗೆ ಪಕ್ಕಾ ಗೊತ್ತು. ದಿಢೀರಂತ ಏನೋ ಮಾತಾಡ್ಬಿಡ್ತಾರೆ, ಏನು ಬೈತಾರೆ, ಯಾವ ಪದಗಳಿಗೆ ಮೀರಿದ್ದು. ನಾನು ಪಕ್ಕನೆ ಹೇಳ್ತೇವೆ, ಸಂಸ್ಕೃತದಲ್ಲಿ ಬೈತಾರೆ ಅಂತೇಳಿ. ಸಂಸ್ಕೃತ ಅಂದರೆ ಅದನ್ನು ಹಾಳು ಮಾಡಬಾರ್ದು. ಬಟ್ ಆ ಥರ ಬೈಗಳು ಅದೆಲ್ಲ ಇದೆ, ಅದು ಸಿನಿಮಾದಲ್ಲಿ ಇರೋದೇ. ನಾವು ಸಾಕಷ್ಟು ಕೇಳಿ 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 ತಲೆ ಚಿಟ್ಟು ಹಿಡಿದು ಬಿಟ್ಟಿದೆ. ಅದು ಅದನ್ನು ಬಿಟ್ಟು ಅದನ್ನು ಬಿಟ್ಟು ದುನಿಯಾ ವಿಜಿ ಹೃದಯವಂತ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಸೊ ಇಲ್ಲಿಗೆ ದುನಿಯಾ ಸಿನಿಮಾದ ಈ ಸಂಚಿಕೆಯಲ್ಲಿ ಡಿಸೆಕ್ಟ್ ಮಾಡಿರೋದು ನಿಮಗಿಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸಿನಿಮಾ ತೊಗೊಂಡು ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.